ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai ಅವ್ರದ್ದು Eon car 2013 ಮಾಡಲು, petrol plus LPG ಎರಡೂ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
Petrol with LPG ಎರಡು ಅದ್ರಿ ಸರ್, ಕಂಪ್ನಿ ಫಿಟೆಡ್ ಅದ.
Hyundai Eon petrol LPG ಎರಡು ಇದೆಯಾ ಅದು?
ಹಾಂ, ಎರಡು ಇದೆ ಸರ್.
ಓಕೆ, ಮಾಡಲು ಸರ್?
ಮಾಡಲ್ 2013 ಸರ್.
2013.
ಹ್ಞೂ, 2013 ರೀ, ಮೂರನೇ ಓನರ್ ಸರ್.
ಮೂರು ಓನರ್ ಆಗಿದ್ದಾರೆ.
ಹಾಂ ಸರ್.
ಓಕೆ, ಮಾಡಲು 12, 13 ರಿಜಿಸ್ಟ್ರೇಷನ್ನು.
ಹಾಂ, 13 ಸರ್.
ಓಕೆ, ಈಗ ಗಾಡಿದು ಇನ್ಸೂರೆನ್ಸು FC ಎಲ್ಲವರೆಗಿದೆ sir?
Sir, FC ಇರ್ಬೋದು ರೀ ರೀ, ಇನ್ಸೂರೆನ್ಸ್ ಖಲಾಸ್ ಆಗಿದೆ ರೀ. ಇನ್ಸೂರೆನ್ಸ್ ಬೇಕಾದ್ರೆ ಕಟ್ಟಿ ಕೊಡ್ತೀನಿ ಸರ್.
ಓಕೆ, FC 2028ರವರೆಗೆ ಇದೆ.
ಹಾಂ ಸರ್.
ಇನ್ಸೂರೆನ್ಸ್ ಇಲ್ಲ, ಬೇಕಾದ್ರೆ ತಗೋದ್ರೆ ಕಟ್ಕೊಡ್ತೀರಾ?
ಹಾಂ, ಕಟ್ಟಿ ಕೊಡ್ತೀನಿ ಸರ್.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ ಅದು?
ಅದು 1.75 ಚಿಲ್ಲರ್ ಹೊಡಿ ಸರ್.
1,75,000.
ಹಾಂ ಸರ್.
ಓಕೆ, ಈಗ ಪೆಟ್ರೋಲು ಮತ್ತು LPG ಎರಡು ರನ್ನಿಂಗ್ ಇದೆಯಾ?
ಹಾಂ, ಎರಡು ರನ್ನಿಂಗ್ ಐತೆ ಸರ್.
ಓಕೆ, ಗಾಡೀಲಿ ಟೈರ್ ಎಲ್ಲ ಹೆಂಗಿದಾವೆ ಸರ್?
ಏಕ್ದಮ್ ಒಂದು 75 ಮುಂದಿನ ಅದಾವ ರೀ.
ಹ್ಞೂ.
ಒಂದು 85 ಹಿಂದಿನ ಅದಾವ ಸರ್.
ಓಕೆ,
ಸ್ಟೆಪ್ನಿ ಗಿಪ್ನಿ ಎಲ್ಲ ಏಕ್ದಮ್ ನೀಟಾಗಿದೆ ಸರ್, ಕರೆಕ್ಟ್ ಅದು.
ಓಕೆ, ಒಳಗಡೆ ಸೀಟೆಲ್ಲ ಚೆನ್ನಾಗಿದಾವಾ?
ಎಲ್ಲ ಏಕ್ದಮ್ ಕರೆಕ್ಟ್ ಅವ sir.
AC, power steering, power window?
ಹಾಂ, ಎಲ್ಲ ಚಾಲೂ ಅದ ಸರ್.
ಎಲ್ಲ ರನ್ನಿಂಗ್ ಐತಾ?
ಹಾಂ ರೀ, ಎಲ್ಲ ಚಾಲೂ ಅದ ರೀ. ಮುಂದಿನ ಒಂದು ಸ್ವಲ್ಪ ಫ್ರಂಟ್ ಗ್ಲಾಸ್ ಒಂದು ಸ್ವಲ್ಪ ಮೊನ್ನೆ ಸ್ವಲ್ಪ ಇದಾಗಿದೆ ರೀ, ಮಳೆ ಗಾಳಿಗೇನೋ ಒಂದು ಮಾವಿನ ಹಣ್ಣು ಬಿದ್ದು ಕಿಶಿಂದ ಆಗಿ ಸರ್ ಅದು.
ಹ್ಞೂ.
ಹಾಂ, ಸ್ವಲ್ಪ ಸೇರಿದ್ರೆ ಅದೇನೋ ನಡೀತಾರೆ, ಬೇಕಾಂಗೆ ನಡೀತಾರೆ, ನಡೀತದೆ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಅದ ಸರ್.
ಏನಾದರೂ ಡೆಂಟು, ಸ್ಕ್ರಾಚು, ಟಿಂಕರ್ ಕೆಲಸ?
ಒಂದು ಸ್ವಲ್ಪ ಲೆಫ್ಟ್ ಸೈಡ್ ಒಂದು ಸ್ವಲ್ಪ ಡೆಂಟ್ ಅದ ಸರ್.
ಹ್ಞೂ.
ಮ್ಯಾಗಿನ ಡೋರಿನ ಮ್ಯಾಗಿನ ಬಾಜು ಅದ ಸರ್.
ಹ್ಞೂ.
ಹಾಂ, ಹೌದಲ್ಲ, ಸ್ವಲ್ಪ ಅದೇನು ಭಾಳ ಇದು ಕಾಣ್ತಾ ಇಲ್ಲ ಸ್ವಲ್ಪ ಸರ್.
ಓಕೆ ಓಕೆ, ಈಗ ಗಾಡಿ ಹೆಂಗಾರು ತೊಗೊಂಡು ಆರಾಮ ಪೆಟ್ರೋಲ್ LPG ಹಾಕ್ಸ್ಕೊಂಡು ಓಡಿಸ್ಕೊಬೋದು?
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು Bijapur ವಜ್ರಮ್ಮ ಗೇಟ್ ಇರ್ತದೆ ಸರ್.
Bijapur?
ವಜ್ರಮ್ಮ ಗೇಟ್ ರೀ.
ಎಷ್ಟು ದೂರ ಆಗುತ್ತೆ ಬಿಜಾಪುರದಿಂದ?
Bijapur ಸಿಟಿನೇ ಸರ್.
ಸಿಟಿನಾ?
ಹಾಂ, ಸಿಟಿನೇ ರೀ, ಕಾಲನಿ ಬರ್ತಾರೆ ರೀ, ವಜ್ರಮ್ಮನ ಗೇಟ್ ಅಂತ ಹೇಳಿ ಸರ್.
ಓಕೆ, ರೇಟ್ ಏನು ಹೇಳ್ತಾರೆ ಗಾಡಿಗೆ?
ಸರ, 1.75 ಹೇಳ್ತೀವಿ ರೀ.
ಹ್ಞೂ.
ಏನು ಬೈಟಕ್ ಒಳಗೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
1,70,000 ಹೇಳ್ತೀರಾ, ಬಂದಾಗ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ಸರ್, ನಿಮ್ಮ ಚಾನಲ್ ಹೇಳ್ಕೊಂಬಂದ್ರೆ 1.70ರ ತನಕ ಆದರೂ ಕೊಡ್ತೀನಿ ಸರ್.
ನೋಡಿ, ಇನ್ನೂ ಸ್ವಲ್ಪ ಏನೋ ಟ್ರೈ ಮಾಡಿ.
ಬರ್ರಿ ಸರ್, ಬರ್ರಿ, ಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಹಾಕಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು, ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲಿಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋದು ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಇದೇ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ಕಾಲ್ ಮಾಡ್ತೀವಿ, ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ ವೀಕ್ಷಕರೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ.